One of the most important material is the writer. ಅವರು ಫೌಂಡೇಶನ್ ಏನು ಹಾಕ್ತಾರೆ ಕತೆಗೆ, ಅದ್ರ ಮೇಲೇನೆ ಎಲ್ಲರೂ ಬಂದು ನಿಂತ್ಕೊಳ್ಳೋದು.
ದೇವರ ಪೂಜೆ ಕೂಡ ಒಂದು ಗಿಡದಿಂದ ಎಲ್ಲ ಹೂ ತೆಗಿಬಾರ್ದು.
ನಾನು ಪ್ರೊಡ್ಯೂಸರ್ಸ್ಗೆ ತುಂಬ ಹುಡ್ಕ ಹುಡ್ಕಾಡಿದ್ದೆ ಗಾಂಧಿನಗರಲ್ಲಿ. ಆ, ಪ್ರತಿಯೊಂದು ಆ, ಅಂದರೆ ಆಲ್ಮೋಸ್ಟ್ ಪ್ರತಿಯೊಂದು ಪ್ರೊಡ್ಯೂಸರ್ ಬಾಗಿಲು ತಟ್ಟಿ ಏನು ವರ್ಕೌಟ್ ಆಗಿರಲಿಲ್ಲ. Saptha is a very experiential film. ಅದನ್ನು I want people to experience it. ಅದಕ್ಕೆ ಅದು ಎರಡು ಭಾಗದಲ್ಲಿ ಮಾಡಿದ್ದು. ನನಗೆ ಇಲ್ಲಿ ಎಲ್ಲ ಕಡೆನೂ ಹೇಳಿದ್ದೀನಿ, I am very grateful for Rakshit. ಜನರು ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂದರೆ ನಾನು ಫಸ್ಟು ಜನರಿಗೆ ಬ್ಲೇಮ್ ಮಾಡಲ್ಲ. ನಾನು ಒಬ್ಬ ಪ್ರೇಕ್ಷಕ ಅಂತ ಹೇಳಿದ್ನಲ್ಲ. ಸೊ ಕೆಲವೊಂದು ಸಿನಿಮಾಗಳು ಪೋಸ್ಟರ್ ನೋಡಿದ್ರೇ ಥಿಯೇಟರ್ಗೆ ಹೋಗ್ಬೇಕು ಅಂತ ಅನ್ಸಲ್ಲ, ಟೈಟಲ್ ಕೇಳಿದ್ರೆ ಥಿಯೇಟರ್ಗೆ ಹೋಗ್ಬೇಕು ಅಂತ ಅನ್ಸಲ್ಲ.
ನಮಸ್ಕಾರ ಸ್ನೇಹಿತರೆ, ಈ ಒಂದು cinema ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, ಇವತ್ತು ನಮ್ಮ ಜೊತೆಗೆ ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು, ಆ, kavaludari, saptha sagaradache yello ಸಿನಿಮಾಗಳ ನಿರ್ದೇಶಕ ಹೇಮಂತ್ ರಾವ್ ಅವರಿದ್ದಾರೆ. ಮೊದಲನೇ ಬಾರಿಗೆ ನಿರ್ಮಾಣಕ್ಕೆ ಕೈ ಹಾಕ್ತಾ ಇದ್ದಾರೆ. ಇವರ ನಿರ್ಮಾಣದಲ್ಲಿ ಮೂಡಿ ಬರ್ತಾ ಇರುವಂತಹ ಸಿನಿಮಾನೇ ಅಜ್ಞಾತವಾಸಿ. ಇದೇ ಏಪ್ರಿಲ್ ಹನ್ನೊಂದನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಸದ್ಯಕ್ಕೆ ಈ ಒಂದು ಸಿನಿಮಾದ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಮ ಜೊತೆಗೆ ಹೇಮಂತ್ ರಾವ್ ಅವರಿದ್ದಾರೆ. ಮಾತಾಡ್ಸ್ತಾ ಹೋಗೋಣ ಬನ್ನಿ. Sir, firstly congratulation, cinema release ಆಗ್ತಾ ಇದೆ ಹನ್ನೊಂದನೇ ತಾರೀಕು. ಸೊ ನಿಮ್ಮ ನಿರ್ಮಾಣ ಸಂಸ್ಥೆಯಿಂದ ಈ cinema ಬರ್ತಾ ಇದೆ ಅಂತ ಹೇಳುವಾಗಲೇ ಓಕೆ, ಇದು ಒಳ್ಳೆ ಕಂಟೆಂಟ್ ಇರುವಂತಹ cinema ಇದೆ ಅನ್ನುವಂತಹ ನಂಬಿಕೆನ ನೀವು ಕ್ರಿಯೇಟ್ ಮಾಡಿದ್ದೀರಾ ಆಲ್ರೆಡಿ ಕನ್ನಡ cinema ಲವರ್ಸ್ ಅಲ್ಲಿ. ಸೊ ಎಷ್ಟು ಖುಷಿ ಆಗ್ತಾ ಇದೆ ಅಂತ?
ಇಲ್ಲ, ಖುಷಿ ಆ ಥರ ಇಲ್ಲ ಸರ್. ಪ್ರತಿ ಸಿನಿಮಾನು ಆಡಿಯನ್ಸ್, ಪ್ರತಿ cinema ಮೂಲಕನೂ ಆಡಿಯನ್ಸ್ನ ಗೆಲ್ಲಬೇಕು. ಸೊ ಈ ಈ ಸಿನಿಮಾಲು ಅದೇ ಪ್ರಯತ್ನ ಮಾಡಿ ಮಾಡಿದ್ದೀವಿ ಅಂತ ನನ್ನ ನಂಬಿಕೆ.
ಸರ್, ಈಗ ಆಕ್ಚುಲಿ ಸಪ್ತ ಆಯ್ತು. ಸೊ ಸಪ್ತ ರೆಸ್ಪಾನ್ಸ್ ಆದ್ಮೇಲೆ ಶಿವಣ್ಣ ಅವ್ರದ್ದು cinema ನೀವು ಅನೌನ್ಸ್ ಮಾಡಿದ್ರಿ, ಅಂದ್ರೆ ಅವ್ರ ಜೊತೆ ಕೊಲಾಬ್ರೇಟ್ ಮಾಡ್ತಿದ್ದೀರಾ ಅಂತ. ಅದ್ರ ಮಧ್ಯದಲ್ಲಿ ಈ cinema ನೀವು ನಿರ್ಮಾಣಕ್ಕೆ ಇಳಿದಿದ್ದೀರಾ. ಸೊ ಅಂದ್ರೆ ಯಾಕೆ ನಿಮ್ಗೆ ಯಾವ ಯಾವ್ದು ಕಾಡಿದ ವಿಷಯ ಈ ಸಿನಿಮಾದಲ್ಲಿ ಅಂತ?
ಅಂದರೆ ನನಗೆ ಗೋಧಿ ಬಣ್ಣ ಮಾಡ್ಬೇಕಾದ್ರೆ ನಾನು ಪ್ರೊಡ್ಯೂಸರ್ಸ್ಗೆ ತುಂಬ ಹುಡ್ಕ ಹುಡ್ಕಾಡಿದ್ದೆ ಗಾಂಧಿನಗರಲ್ಲಿ. ಆ, ಪ್ರತಿಯೊಂದು ಆ, ಅಂದರೆ ಆಲ್ಮೋಸ್ಟ್ ಪ್ರತಿಯೊಂದು ಪ್ರೊಡ್ಯೂಸರ್ ಬಾಗಿಲು ತಟ್ಟಿ ಏನು ವರ್ಕೌಟ್ ಆಗಿರಲಿಲ್ಲ. ಸೊ ನಾವು cinema ಮಾಡ್ಬೇಕಾದ್ರೆ ನಾನು ರಕ್ಷಿತ್ ಎಲ್ಲ ಮಾತಾಡ್ಕೊತಾ ಇದ್ವಿ, ಈ ಥರ ಸಿನಿಮಾಗಳು ಯಾಕೆ ಅಷ್ಟು ಕಷ್ಟ, ಪ್ರೊಡ್ಯೂ ಪ್ರೊಡಕ್ಷನ್ ಮಾಡೋರು ಯಾರು ಯಾಕೆ ಯಾಕಿಲ್ಲ, ಕತೆಗಳನ್ನ ಯಾಕೆ ಕೇಳಲ್ಲ ಅಂತ. ಸೊ ನಾವು ಅವಾಗ ಮಾತಾಡ್ಕೊತಾ ಇದ್ದಿದ್ದು ಈ ಥರ ಸಿನಿಮಾಗಳಿಗೆಲ್ಲ ನಾವೇ ಪ್ರೊಡ್ಯೂಸರ್ ಆಗಬೇಕು ಅಂತ. ಸೊ ಅದು ರಕ್ಷಿತ್ ಅವರು ಸಂಸ್ಥೆ ಪರಮ ಸ್ಟುಡಿಯೋಸಲ್ಲಿ ಸುಮಾರು ಸಿನಿಮಾಗಳು ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ನಾನು ಅದನ್ನೇ ಮಾಡಬೇಕು ಅಂತ ಅವಾಗ್ಲಿ ಅವತ್ತಿನ ಆ, ಮಾತದು. ಸೊ ಕತೆ ಒಳ್ಳೆಗಳ ಒಳ್ಳೆ ಕತೆಗಳು ಬಂದಾಗ ಆ, ಪ್ರತಿ ಕತೆಗೂ ಒಂದು ಆಡಿಯನ್ಸ್ ಇರತ್ತೆ. ಆ ಕತೆನ ಹೆಂಗೆ ಮಾಡ್ತೀವಿ, ಅದನ್ನ ಹೆಂಗೆ ತಲುಪಿಸ್ತೀವಿ ಅನ್ನೋದು ಒಂದು ಒಂದು ಎಕ್ಸ್ಪೀರಿಯನ್ಸಿಂದ ನಾನು ಕಲ್ತ್ಕೊಂಡಿರೋ ವಿಷಯ. ಸೊ ಅಜ್ಞಾತವಾಸಿನೂ ಒಂದು ಅದ್ಭುತವಾದ ಕತೆ, ಒಂದು ಯುನೀಕ್ ಎಕ್ಸ್ಪೀರಿಯನ್ಸ್ ಥಿಯೇಟ್ರಲ್ಲಿ ಕ್ರಿಯೇಟ್ ಆಗುತ್ತೆ ಆಡಿಯನ್ಸ್ಗೆ ಅಂತ ನಂಬಿ ಮಾಡಿರೋಂಥ cinema. ಸೊ ಆ ನಿಟ್ಟಿನಲ್ಲಿ ಒಳ್ಳೆ ಕತೆಗಳನ್ನ ಸಿ ಕನ್ನಡ ಜನ ನಾನು ಅರ್ಥ ಮಾಡ್ಕೊಂಡ್ರೆ, ನಾನು ಒಬ್ಬ ಪ್ರೇಕ್ಷಕ, ಒಳ್ಳೆ ಕತೆಗಳಿಗೆ ಯಾವತ್ತೂ ಪ್ರೋತ್ಸಾಹ ಕೊಟ್ರಂತ ಆಡಿಯನ್ಸ್ ನಮ್ದು. ಯಾಕೆಂದ್ರೆ ಇಲ್ಲಿ ಬೇರೆ ಭಾಷೆ ಸಿನಿಮಾಗಳು ತುಂಬಾ ಬಿಡುಗಡೆ ಆಗತ್ತೆ, ಎಲ್ಲ ತರ ಸಿನಿಮಾಗಳನ್ನು ನೋಡ್ತಾರೆ ನಮ್ಮ ಆಡಿಯನ್ಸ್. ಒಳ್ಳೆ ಕಂಟೆಂಟ್ಗೆ ಯಾವತ್ತೂ ಆ, ಕೈ ಬಿಟ್ಟಿಲ್ಲ, ಅಂದ್ರೆ ಅದ್ರದ್ದು ಸಪೋರ್ಟ್ ಯಾವತ್ತೂ ಕೊಟ್ಟಿದ್ದಾರೆ ಒಳ್ಳೆ ಸಿನಿಮಾಗೆ. ಸೊ ಅದನ್ನ ಯಾವಾಗ ನಾವು ಒಂದು ಶಿಸ್ತಿಂದ, ಒಂದು ಡಿಸಿಪ್ಲಿನಿಂದ, ಒಂದು ಪ್ರೀತಿಯಿಂದ, ಒಂದು ಸಿನ್ಸಿಯಾರಿಟಿಯಿಂದ cinema ಮಾಡಿದಾಗ ಅದು ಜನರಿಗೆ ಕಾಣಿಸತ್ತೆ, ಗೊತ್ತಾಗತ್ತೆ. ನಮ್ಮ ಟೀಸರ್ ಮೂಲಕ ಆಗ್ಲಿ, ಸಾಂಗ್ಸ್ ಮೂಲಕ ಆಗ್ಲಿ, ಪೋಸ್ಟರ್ ಮೂಲಕ ಆಗ್ಲಿ, ಆ, ಅದನ್ನ ಆ, ಅದು ಅವ್ರಿಗೆ ಟ್ರಾನ್ಸ್ಮಿಟ್ ಆಗತ್ತೆ ಅನ್ನೋದು ನಮ್ ನಾನ್ ನಂಬಿರೋಂಥ ವಿಷಯ. ಆ್ಯಂಡ್ ಅದೇ ಆ, ಅಂದ್ರೆ ಬೆಸ್ಟ್ ಪ್ರಾಸೆಸ್ನ ಫಾಲೋ ಮಾಡೋ ಇಂಪಾರ್ಟೆಂಟ್ ಅನ್ನೋದು ನನ್ನ ಫೀಲಿಂಗ್. ಸೊ ಅಜ್ಞಾತವಾಸಿನೂ ಹಂಗೆ ಮಾಡಿರೋದು.
ಸರ್, ಈಗ ನಾನು ನೇರವಾದ ಪ್ರಶ್ನೆ ಅಂದ್ರೆ, ತ್ರೀ ಮಂತ್ಸ್ ಅಲ್ಲಿ ಈ ವರ್ಷದಲ್ಲಿ one twenty plus cinemas release ಆಗಿರೋದು. ಫೇಟ್ ನಿಮಗೆ ಆಕ್ಚುಲಿ ಒಂದು ಐಡಿಯಾ, ಬ್ರೀಫ್ ಐಡಿಯಾ ಸಿಕ್ಕಿರುತ್ತೆ, ಯಾವ ರೀತಿ ಹೋಗಿದೆ ಸಿನಿಮಾಗಳನ್ನ, ಯಾವ ರೀತಿ ನೋಡಿದ್ದಾರೆ ಅಂತ. ಅದರಲ್ಲಿ ಒಳ್ಳೆ ಸಿನಿಮಾನೇ ಬಂದಿಲ್ವಾ? ಅಫ್ಕೋರ್ಸ್ ಬಂದಿದೆ, ಕೆಲವೊಂದಷ್ಟು ಸಿನಿಮಾಗಳು ಬಂದಿದೆ. ಬಟ್ ಅದು ಜನಗಳಿಗೆ ರೀಚ್ ಆಗಲಿಲ್ಲ because of various reasons, because ವಾರಕ್ಕೆ ಎಂಟರಿಂದ ಹತ್ತು cinema ರಿಲೀಸ್ ಆಗ್ತಾ ಇತ್ತು. ಸೊ ನೀವು ಸ್ಟೇಜ್ ಮೇಲೆ ಹೇಳಿದ್ರಿ, ಅಂದ್ರೆ ಇದು this is the right time, ಅದಕ್ಕೋಸ್ಕರ ಈ ಒಂದು ಡೇಟಿಗೆ ರಿಲೀಸ್ ಮಾಡ್ತಾ ಇದೀವಿ ಅಂತ. ಅಂದ್ರೆ ಅಫ್ಕೋರ್ಸ್ ಲೆವೆಂತ್ಗೆ ತುಂಬಾ ಸಿನಿಮಾಸ್ ಇಲ್ಲ ಆ ವಾರದಲ್ಲಿ. ಅದನ್ನು ಹೊರತುಪಡಿಸಿ ಈ ತರದ cinema ನೋಡೋದಕ್ಕೆ ಜನಗಳು ಇವಾಗ ರೆಡಿ ಇದ್ದಾರೆ ಅಂತ ನಿಮಗೆ ಅನ್ಸುತ್ತಾ?
ಖಂಡಿತ ಇದ್ದಾರೆ ಸರ್. ಒಳ್ಳೆ ಪ್ರಾಡಕ್ಟ್ ಕೊಟ್ರೆ ಯಾಕೆ ಸಣ್ಣ ಜನರು ಬರಲ್ಲ ಅಂತ. ನಾನ್ ನಾನು ರಿಲೀಸ್ ಆಗೋದು ಎಲ್ಲಾ ಸಿನಿಮಾನು ನೋಡಕ್ ಆಗಿಲ್ಲ, ಬಟ್ ಸುಮಾರು ಸಿನಿಮಾಗಳು ನೋಡಿದ್ದೀನಿ. ಆ್ಯಂಡ್ ಜನರು ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂದ್ರೆ ನಾನು ಫಸ್ಟು ಜನರಿಗೆ ಬ್ಲೇಮ್ ಮಾಡಲ್ಲ. ನಾನು ಒಬ್ಬ ಪ್ರೇಕ್ಷಕ ಅಂತ ಹೇಳದ್ನಲ್ಲ. ಸೊ ಕೆಲವೊಂದು ಸಿನಿಮಾಗಳು ಪೋಸ್ಟರ್ ನೋಡಿದ್ರೇನೆ ಥಿಯೇಟರ್ಗೆ ಹೋಗ್ಬೇಕು ಅಂತ ಅನ್ಸಲ್ಲ, ಟೈಟಲ್ ಕೇಳಿದ್ರೆ ಥಿಯೇಟರ್ಗೆ ಹೋಗ್ಬೇಕು ಅಂತ ಅನ್ಸಲ್ಲ, ಟೀಸರ್ ನೋಡಿ ಟ್ರೈಲರ್ ನೋಡಿದ್ರೆ ಥಿಯೇಟರ್ ನೋಡ್ಬೇಕು ಅಂತ ಅನ್ಸಲ್ಲ, ಮನೇಲಿ ಫ್ರೀಯಾಗಿ ತೋರ್ಸಿದ್ರು ನೋಡ್ಬೇಕು ಅಂತ ಅನ್ಸಲ್ಲ. ಆ ಥರ ಸಿನಿಮಾಗಳಿಗೆ ಜನರು ಬರ್ದೇ ಇರೋದು ಆ, ಆಶ್ಚರ್ಯ ಅಲ್ಲ. ಸೊ ಜನರ ಟೈಮ್ನ ಮತ್ತೆ ಅವ್ರದ್ದು ಅವ್ರು ಎಷ್ಟು ಒಂದು cinema ನೋಡೋದು ಬೆಂಗಳೂರು ಭಾಳ ಕಷ್ಟ. ಆ, ಯಾಕೆಂದ್ರೆ ಮಲ್ಟಿಪ್ಲೆಕ್ಸ್ ಅಲ್ಲಿ ಕಾಸ್ಟ್ ಆಗಿರ್ಬೋದು, ಒಂದು ಫ್ಯಾಮಿಲಿನ ಟ್ರಾಫಿಕ್ ಅಲ್ಲಿ ಕರ್ಕೊಂಡು ಹೋಗೋದಾಗಿರ್ಬೋದು. ಸೊ ಅದನ್ನ ನಾವು ಎಷ್ಟು ವ್ಯಾಲ್ಯೂ ಮಾಡ್ತೀವಿ ಅನ್ನೋದು ನಮ್ಮ ಮೆಟೀರಿಯಲ್ ಅಲ್ಲಿ, ನಮ್ಮ ಪಬ್ಲಿಸಿಟಿಲಿ, ನಮ್ಮ ಕೆಲಸದಲ್ಲಿ ಕಾಣಿಸ್ಬೇಕು ಜನರಿಗೆ. ನಾನ್ ಪ್ರೇಕ್ಷಕನಾಗಿ ಯೋಚಿಸೋಂಥ ವಿಷಯ ಅದು. ಅದು ಕಾಣಿಸ್ದಾಗ ಜನರು ಬರ್ತಾರೆ ಅನ್ನೋದು ನಂದು ದೊಡ್ಡ ನಂಬಿಕೆ. ಸೊ ಅದೇ ನಂಬಿಕೆಯಲ್ಲಿ ಈ ಸಿನಿಮಾನು ಮಾಡಿದೀವಿ. So and coming back to ನೀವು ಹೇಳ್ತಾ ಇರೋದು, ಇಷ್ಟು cinema ರಿಲೀಸ್ ಆಗ್ತಾ ಇದೆ, ಆ- ಅದು ಎಲ್ಲ ಇಂಡಸ್ಟ್ರಿಲೂ ಆಗ್ತಾ ಇದೆ. ಒಳ್ಳೆ ಕತೆಗಳ ಹಿಂದೆ ಯಾವಾಗ ಹೋಗ್ತೀವೋ ಆ ಅದಕ್ಕೆ ಅದು ಯುನಿಕ್ ಎಕ್ಸ್ಪೀರಿಯನ್ಸ್ ಕ್ರಿಯೇಟ್ ಆಗತ್ತಲ್ವಾ? ಯಾಕೆಂದ್ರೆ ನಾವೇನೋ ಒಂದು ವಿಷಯ ಹೇಳ್ತಾ ಇದೀವಿ, ಅಷ್ಟು ಕ್ಲಾರಿಟಿಲಿ ಹೇಳ್ತಾ ಇದೀವಿ, ಎಷ್ಟು ಕನ್ವಿನ್ಸಿಂಗ್ ಆಗಿ ಹೇಳ್ತಾ ಇದೀವಿ, ಎಷ್ಟು ಎಕ್ಸ್ಪೀರಿಯನ್ಸ್ನ ಕ್ರಿಯೇಟ್ ಮಾಡ್ತಾ ಇದೀವಿ ಅನ್ನೋದ್ರ ಮೇಲೆ ಡೆಫಿನೆಟ್ಲಿ ಆಡಿಯನ್ಸು ಅದಕ್ಕೆ ಇದ್ದಾರೆ ಅನ್ನೋದು ನನ್ನ ನಂಬಿಕೆ.
ಸರ್, ಅದೇ ಪ್ರಮೋಷನಲ್ ಸ್ಟ್ರಾಟಜಿ ಅದೇ ಹೇಳಿದ್ರಿ. ಆಕ್ಚುಲಿ ಇನ್ಫ್ಯಾಕ್ಟ್ ಈಗ ಒಂದು ಸ್ವಲ್ಪ ದಿನ ಅಷ್ಟೇ ಬಾಕಿ ಇರೋದು. ಅಪಾರ್ಟ್ ಫ್ರಮ್ ಏನು ಯೂಟ್ಯೂಬಲ್ಲಿ ಡಿಜಿಟಲಿ ರಿಲೀಸ್ ಆಗಿದೆ ಕಂಟೆಂಟ್ಸ್, ಅದನ್ನು ಹೊರತುಪಡಿಸಿ ತುಂಬಾ ಏನು ಈಗ ಆಸ್ ಅ cinema ಲವರ್ ನನಗೆ ಈ cinema ನಾನು ಟ್ರ್ಯಾಕ್ ಮಾಡ್ತಾ ಇದ್ದೀನಿ. ಬಟ್ ಈಗ ನಾರ್ಮಲ್ ಆಡಿಯನ್ಸ್ಗೆ ಇದು ರೀಚ್ ಆಗಬೇಕು ಅಂತಂದ್ರೆ ಏನೆಲ್ಲ ಯೋಜನೆಗಳಿದೆ ಇನ್ನು ಸ್ವಲ್ಪ ದಿನ ಅಷ್ಟೇ ಇರೋದು ಅಂತ?
ಅಂದ್ರೆ the biggest best way is to make a very good trailer. ಒಂದು ಒಳ್ಳೆ ಟ್ರೈಲರ್ ಇದ್ರೆ, ಅಂದ್ರೆ ಟ್ರೈಲರ್ ಒಂದು ಒಳ್ಳೆ ಟ್ರೈಲರ್ ಆಗಕ್ ಸಾಧ್ಯ is only when you have good content. ಒಂದು cinema ಒಳ್ಳೆ ಚೆನ್ನಾಗಿದ್ರೆ, ಒಳ್ಳೆ ಶಾಟ್ಸ್ ಇದ್ರೆ, ಒಳ್ಳೆ ಸ- ಸನ್ನಿವೇಶಗಳಿದ್ರೆ ಅದರಿಂದ ಒಳ್ಳೆ ಟ್ರೈಲರ್ ಮಾಡ್ಬೋದು. ಆ, ಇಲ್ದೋರೆ ಬರೀ ಟ್ರೈಲರ್ ಮಾಡಿ ಸಿನಿಮಾಲ್ ಸಬ್ಸ್ಟೆನ್ಸ್ ಇಲ್ದೋರೆ ನಿಮಗೆ ಏಟ್ ಅದು. ಫಸ್ಟ್ ಒಂದು ಟೂ ಡೇಸ್ ಬರ್ಬೋದು ಜನ, ಅದಾದ್ಮೇಲೆ it might it might not sustain. So ನಾನು ಜನರನ್ನ ಅಂದ್ರೆ ಇವತ್ತಿನ ಇವತ್ತಿನ ಕಾಲಮಾನದಲ್ಲಿ the most difficult thing and the most precious thing is authenticity. ನೀವೆಷ್ಟು ಒಥೆಂಟಿಕ್ ಆಗಿ ನಿಮ್ಮ ಕೆಲಸನ ಜನರಿಗೆ ತಲುಪಿಸ್ತೀರಾ, ಅದು ಇಂಪಾರ್ಟೆಂಟ್. ಅದನ್ನ ನೀವೆಷ್ಟು ವ್ಯಾಲ್ಯೂ ಕೊಡ್ತೀರಾ, ದುಡ್ಡಿಗಿಂತ ಜಾಸ್ತಿ ಪ್ರೆಷಿಯಸ್ಸು ಒಥೆಂಟಿಕ್ ಪರ್ಸೋನ. ಅದೆಷ್ಟು ನೀವು ಕಾಪಾಡ್ತೀರಾ, ಅದಕ್ಕೆ ಎಷ್ಟು ನೀವು ಶ್ರಮ ಪಡ್ತೀರಾ, ಜನರು ಅದನ್ನ ಅಬ್ಸರ್ವ್ ಮಾಡ್ತಾರೆ. ಅದು ಯಾಕೆಂದ್ರೆ ಇವಾಗ ನಾನೊಂದು ಒಂದು ವ್ಯಕ್ತಿ ಜೊತೆ ಕೂತ್ಕೊಂಡು ಮಾತಾಡ್ಬೇಕಾರೆ ಆ ವ್ಯಕ್ತಿ ಮುಖವಾಡ ಹಾಕೊಂಡಿದಾರೋ ಇಲ್ಲೊಂದು ಎರಡು ನಿಮಿಷದಲ್ಲಿ ಗೊತ್ತಾಗತ್ತೆ ಆ, ಆ ವ್ಯಕ್ತಿದ ಉದ್ದೇಶ ಏನಕ್ಕಿದೆ, ಯಾಕೆ ಈ ತರ ಇದ್ದಾರೆ ಅಂತ ತುಂಬಾ ನೀಟಾಗಿ ಗೊತ್ತಾಗತ್ತೆ. ಸೊ ಸಿನಿಮಾನು ಅದೇನೆ, ಒಂದ್ cinema ಟ್ರೈಲರ್ ನೋಡಿದಾಗ ಟೈಟ್ಲಲ್ಲಿ ಗೊತ್ತಾಗತ್ತೆ ಇದೇನಿದೆ ಉದ್ದೇಶ ಈ cinema ಹಿಂದೆ ಅಂತ. ಸೊ ಆ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ಆಡಿಯನ್ಸ್ನ ಗೆಲ್ಲಕ್ ಹೊರಟಿದೀವಿ ಅನ್ನೋದು ಎಷ್ಟು ಕ್ಲಿಯರ್ ಮಾಡ್ತೀವಿ ಆಡಿಯನ್ಸ್ಗೆ, ಅಂಡ್ ಹೊಸ ತರ ನಾವ್ ಎಷ್ಟು ಅದನ್ನ ತಲುಪ್ಸಕ್ ಪ್ರಯತ್ನ ಪಡ್ತೀವಿ. ಸಿನ್ ಕೆಲವೊಮ್ಮೆ ನೀವು ಹೇಳ್ದಂಗೆ ನೂರ ಇಪ್ಪತ್ತು ಸಿನಿಮಾದಲ್ಲಿ ಕೆಲವೊಂದು ಸಿನಿಮಾಗಳು ತುಂಬಾ ಚೆನ್ನಾಗಿರೋದು ಬಂದಿದೆ, ಬಟ್ ಅದು ಕರೆಕ್ಟ್ ಆಗಿ ಜನರಿಗೆ ತಲುಪಿಲ್ಲ. ಆ, ಒಳ್ಳೆ cinema ಮಾಡೋದು ಎಷ್ಟು ಇಂಪಾರ್ಟೆಂಟು, ಜನರಿಗೆ ತಲುಪ್ಸೋದು ಅಷ್ಟೇ ಇಂಪಾರ್ಟೆಂಟು. ಸ್ಕ್ರಿಪ್ಟ್ ಬರ್ದಂಗೆ ಅದು. ಸೊ ಅದನ್ನ ನಾವು ಎಷ್ಟು ಯುನೀಕ್ ಆಗಿ ಅವ್ರಿಗೆ ಅದನ್ನ ಯೋಚನೆ ತಲೆಗೆ ಹಾಕ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರ ನಿಟ್ಟಿನಲ್ಲಿ ಸುಮಾರು ಪ್ರಯತ್ನಗಳು ಮಾಡ್ತಾ ಇದೀವಿ. ರಿಲೀಸ್ ಆದ್ಮೇಲೆ ಗೊತ್ತಾಗೋದು ನಾವು ಸಕ್ಸಸ್ಫುಲ್ ಆಗಿ ಮಾಡಿದೀವ ಅಂತ. ಸೊ ಇದ್ರಲ್ಲಂತೂ ನಾನು ತುಂಬಾ ಅದನ್ನ ಯೋಚನೆ ಮಾಡಿ ನಾವು ಮರ್ಡರ್ ಪಜಲ್ಸ್ ಆಗ್ಲಿ, ಆ ಜನರಿಗೆ ಒಂದ್ ಸ್ವಲ್ಪ ಯೋಚನೆ ಮಾಡೋದಕ್ಕೆ ಅವಕಾಶ ಆ ಮಾಡ್ಕೊಟ್ಟಿದೀವಿ ನಮ್ಮ ಪಬ್ಲಿಸಿಟಿ ಮೆಟೀರಿಯಲ್ ಮೂಲಕ. ಆ, ಅದೆಲ್ಲ ಮಾಡಿ ಇವಾಗ ಟ್ರೈಲರ್ ಬಿಟ್ಟಿದೀವಿ. ಇನ್ನು ಕೊಲೆಗಾರ ಯಾರು ಅಂತ ಥಿಯೇಟರ್ ಬಂದು ನೋಡಿ ಅಂತ ನಾವು ಆ, ಕೇಳ್ತಾ ಇದೀವಿ.
ಸರ್, ಅದೇ ನೀವು ಆಕ್ಚುಲಿ ಹೇಳಿದೆ ಅಂದ್ರೆ ರಿಲೀಸ್ ಆದ್ಮೇಲೆ ಗೊತ್ತಾಗೋದು ಸಕ್ಸಸ್ ಫೇಲ್ಯೂರ್ ಆ cinema ಅಂತ. ಬಟ್ ನೀವು ಕೊಟ್ಟಿರುವಂತಹ ನಿಮ್ಮ ತಂಡ ಅಥವಾ ರಕ್ಷಿತ್ ಸರ್, ನೀವು ನಿಮ್ಮ ತಂಡ ಕೊಟ್ಟಿರುವಂತಹ ಕಾನ್ಫಿಡೆನ್ಸ್ ಹೇಗಿದೆ ಅಂದ್ರೆ cinema ಲವರ್ಸಿಗೆ, ಇಲ್ಲ ಇವ್ರದ್ರಲ್ಲಿ ಏನೋ ಒಂದು ವಿಷಯ ಅಂತೂ ಇದ್ದೇ ಇರುತ್ತೆ, ನಾವೇನು ಸುಮ್ಮನೆ ಬ್ಲೈಂಡ್ ಆಗಿ ಬೇಕಿದ್ರೆ ಹೋಗಿ ನೋಡ್ಬೋದು ಒಂದ್ಸಲ, ಲಾಸ್ ಅಂತೂ ಏನಿರಲ್ಲ ಅನ್ನೋ ಥರ ಒಂದು ಕಾನ್ಫಿಡೆನ್ಸ್ ಕೊಟ್ಟಿದ್ದೀರಾ. ಸೊ ಹಿಂಗಿರುವಾಗಲೂ ಕೂಡ ಈಗ ರೈಟರ್ಸ್ ಇದ್ದು ಇಂಪಾರ್ಟೆನ್ಸ್ ನೀವು ತುಂಬಾ ಹೇಳ್ತಾ ಬರ್ತಾ ಇದ್ದೀರಾ. ಅದೊಂದು ಕಲ್ಚರ್ ಇಡೀ ಇಂಡಸ್ಟ್ರಿಲಿ ಸ್ಪ್ರೆಡ್ ಆಗಬೇಕು ಅಂತಂದ್ರೆ ಈಗ ದೊಡ್ಡ ದೊಡ್ಡ ಹೀರೋಸ್ ಅದಕ್ಕೆ ಈಗ ಯಾರೆಲ್ಲ ಸ್ವಲ್ಪ ಆ, ದೊಡ್ಡ ಮಟ್ಟದಲ್ಲಿ ಅವರಿಗೆ ರೀಚ್ ಇರುತ್ತೆ ಅವರೆಲ್ಲ ಕೈ ಹಾಕುವಂತಹ ಪ್ರಯತ್ನ ಎಷ್ಟರ ಮಟ್ಟಿಗೆ ಆಗಬೇಕು? ಯಾರಾದರೂ ಈಗ ಅಪಾರ್ಟ್ ಫ್ರಮ್ ರಕ್ಷಿತ್ ಶೆಟ್ಟಿ ಸರ್ ಅಂದ್ರೆ ಕೆಲವರು ಎಷ್ಟು ಸರ್ ಈಗ ಮಾಡ್ತಾರೆ ರೈಟರ್ಸಿಗೆ ವ್ಯಾಲ್ಯೂ ಕೊಡುವಂತಹ ಕೆಲಸಗಳು, ಯಾಕೆ ಆ ಥರದೊಂದು ಕಲ್ಚರ್ ಬಿಲ್ಡ್ ಆಗಬೇಕು ಅಂದ್ರೆ ಏನಾಗಬೇಕು ಇಂಡಸ್ಟ್ರಿಯಲ್ಲಿ ಅಂತ?
ಅಲ್ಲ, ಅದ್ರ ಬಿಲ್ಡಿಂಗು ತುಂಬಾ ವರ್ಷಗಳು ಸ್ಟೇಬಲ್ ಆಗಿರ್ಬೇಕು ಅಂದ್ರೆ ಫೌಂಡೇಶನ್ ಕರೆಕ್ಟ್ ಆಗಿರ್ಬೇಕಲ್ವಾ ಸರ್? ಬೇಸಿಕ್ ಅದು. ಅದನ್ನ ದೊಡ್ಡ ವಿಮರ್ಶೆ ಮಾಡಿ ಅದನ್ನ ತುಂಬಾ ಆಳವಾಗಿ ಅರ್ಥ ಮಾಡ್ಕೊಳ್ಳೋಂಥದ್ದು ಏನಿಲ್ಲ. ನೀವು ಎಷ್ಟು ಒಳ್ಳೆ ಮೆಟೀರಿಯಲ್ಸ್ ಉಪಯೋಗಿಸ್ತೀರಾ ಅಷ್ಟು ಚೆನ್ನಾಗಿ ಬಿಲ್ಡಿಂಗ್ ಇರುತ್ತೆ. One of the most important material is the writer. ಅವರು ಫೌಂಡೇಶನ್ ಏನು ಹಾಕ್ತಾರೆ ಕತೆಗೆ, ಅದ್ರ ಮೇಲೇನೆ ಎಲ್ಲರೂ ಬಂದು ನಿಂತ್ಕೊಳ್ಳೋದು. ಸೊ ಅದೆಷ್ಟು ಚೆನ್ನಾಗಿ ಆ, ಇರತ್ತೋ ಆ ಸಿನಿಮಾಗಳೆಲ್ಲ ಥಿಯೇಟ್ರಲ್ಲಿ ಸಕ್ಸಸ್ ಕಾಣದೇ ಇರ್ಬೋದು ಕೆಲವೊಂದು. ಆ, ಯಾಕೆಂದ್ರೆ ಲಕ್ಕು ತುಂಬಾ ಮ್ಯಾಟರ್ ಆಗತ್ತೆ, ಯಾವ ಯಾವ cinema ಆಪೋಸಿಟ್ ರಿಲೀಸ್ ಆಗ್ತಾ ಇದೇನು ಮ್ಯಾಟರ್ ಆಗತ್ತೆ. ಬಟ್ ಒಳ್ಳೆ cinema ಖಂಡಿತ ಆಗತ್ತೆ. ಒಳ್ಳೆ ರೈಟಿಂಗ್ ಇದ್ದಿದ್ ಕಡೆ ಒಳ್ಳೆ cinema ಆಗತ್ತೆ. cinema ಅಂತೂ ಹಾಳು ಮಾಡೋಕ್ಕಾಗಲ್ಲ. ಸೊ ಅದು I think ತುಂಬಾ ನೀವು ಹೇಳಿ ನೀವು ಹೇಳ್ದಂಗೆ ರಕ್ಷಿತ್ ಅವ್ರು ತುಂಬಾ ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಯಶ್ ಸರ್ ಅದನ್ನು ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಮೊನ್ನೆ ಇಂಟರ್ವ್ಯೂ ಇವೆಂಟ್ ಅಲ್ಲಿ ಯಶ್ ಅವರು ಯಶ್ ಸರ್ ಒಂದು ಮಾತು ಹೇಳಿದ್ರು, ನಾವೇನ್ ಕಮ್ಮಿ ಇಲ್ಲ, ನಮ್ಮಲ್ಲೂ ಆ, ಒಂದು ಆ, ಏನೋ ನಮ್ ನಮ್ ಕೆಲ್ಸ ಯಾರಿಗಿಂತ ಕಮ್ಮಿ ಇಲ್ಲ ಅಂತ ಕೆಲಸ ಮಾಡೋದು ಇಂಪಾರ್ಟೆಂಟ್ ಅಂತ. ಅದು ಎಷ್ಟು ಅದ್ಭುತವಾದ ವಿಷಯ ಅಂದ್ರೆ ಅವ್ರು ಹೇಳಿದ್ದು. ಯಾಕೆಂದ್ರೆ ಅಲ್ಟಿಮೇಟ್ಲಿ ಅದೇ ಸರ್ ಇರೋದು. ನಾವು ಎಷ್ಟು ನಮ್ಮ ಕೆಲಸ ಅಲ್ಲಿ ನಮ್ ನಾವೇನ್ ಕಮ್ಮಿ ಇಲ್ಲ, ನಮ್ದು ಕೆಪಾಸಿಟಿ ಏನಿದೆ, ನಮ್ ಕಂಟೆಂಟೇ ಮಾತಾಡುತ್ತೆ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ನಾವು ಯಾವ ಕೆಲಸ ಮಾಡ್ತೀವಿ, ಜನರು ಅದನ್ನ ಅದನ್ನೇ ಗುರ್ತಿಸೋದು. ನಾವು ಅಂದ್ರೆ ಬೇರೆ ಏನ್ರ ಇನ್ ಇನ್ ಏನ್ರ ಮೇಲೆ ಡಿಪೆಂಡ್ ಆದ್ರೂ ಅದಕ್ಕೆ ನಮ್ಮ ಪ್ರಾಡಕ್ಟ್ ಮೇಲೆ ನಾವು ವ್ಯಾಲ್ಯೂ ಕಮ್ಮಿ ಮಾಡ್ಕೊಂತಾ ಇದೀವಿ.
ಸರ್, ಇನ್ನು ಆಕ್ಚುಲಿ ಅದೇ ಲಾಸ್ಟ್ ಇಯರ್ ಜುಲೈಯಲ್ಲಿ ಅನೌನ್ಸ್ ಮಾಡಿದ್ವಿ ನೀವು ಶಿವಣ್ಣ ಅವ್ರ ಜೊತೆಗೆ ಪ್ರಾಜೆಕ್ಟ್, ಅಂದ್ರೆ ಅದು ಎಲ್ಲಿ ತನಕ ಬಂದಿದೆ, ಅದ್ರ ಬಗ್ಗೆ ಸ್ವಲ್ಪ ಏನಾದ್ರು ಹೇಳೋದಾದ್ರೆ ಅಪ್ಡೇಟ್.
ಆ ಭೈರವನ ಕೊನೆ ಪಾಠ ತುಂಬಾನೇ ಎಕ್ಸೈಟಿಂಗ್ ಪ್ರಾಜೆಕ್ಟ್. ಯಾಕೆಂದ್ರೆ ಅದು ತುಂಬಾ ಆಂಬಿಷಿಯಸ್ ಪ್ರಾಜೆಕ್ಟ್, ತುಂಬಾ ದೊಡ್ಡ ಪ್ರಾಜೆಕ್ಟು. ಬಟ್ ಅದು ಆ ಸಿನಿಮಾಗೆ ಅದರದ್ದೇ ಆದ ಒಂದು ರಿಕ್ವೈರ್ಮೆಂಟ್ಸ್ ಇದೆ. ಆ, ನಮ್ಮೆಲ್ಲರಿಂದನೂ ಅದು ಇಷ್ಟು ವಿಷಯ ತಗೊಳತ್ತೆ. ಪ್ರತಿ ಸಿನಿಮಾನು ಅದೇ ಥರ cinema ಮಾಡಕ್ ಹೊರಟಾಗ ನಾವು ಎಷ್ಟು cinema ಕೊಡ್ತೀವಿ, cinema ನಮ್ಮಿಂದ ಅಷ್ಟು ತಗೊಳತ್ತೆ. ಸೊ ಈ ಸಿನಿಮಾಗೆ ಎನರ್ಜಿ ಫ್ರಮ್ ಎನರ್ಜಿ ಆಗಲಿ ಹೆಲ್ತ್ ಆಗಲಿ ತುಂಬಾ, ಅಂದ್ರೆ ಶಿವಣ್ಣನ ಫಿಟ್ನೆಸ್ ತುಂಬಾ ಮ್ಯಾಟರ್ ಆಗತ್ತೆ. ಸೊ ಸರ್ಗೆ ನನಗೆ ತೊಂದರೆ ಕೊಟ್ಟು ನನಗೆ cinema ಮಾಡಕ್ಕೆ ಇಷ್ಟ ಇಲ್ಲ. ಸರ್ಗೆ ಕಂಫರ್ಟಬಲ್ ಆಗ್ಲಿ, ಆ, ಯಾಕೆಂದ್ರೆ ಸಿನಿಮಾಲಿ ಕುದುರೆ ಓಡಿಸೋದಿದೆ, ಹನ್ನೆರಡನೇ ಶತಮಾನದಲ್ಲಿ ನಡೆಯೋ ಕತೆ. ಸೊ ಆ ಆ- ಆ ವೇಷನೇ ತುಂಬಾ ಒಂಥರ, ಆ, ಅದನ್ನ ಹಾಕಿ ಫೋಟೋ ಶೂಟ್ ಮಾಡಿದಾಗನೇ ನನಗೆ ಬೇಜಾರಾಗ್ತಾ ಇತ್ತು. ಅವ್ರು ಫುಲ್ ಫಿಟ್ನೆಸ್ ಅಲ್ಲಿ ಇರ್ಬೇಕಾದ್ರೆ ಟೆಸ್ಟ್ ಮಾಡ್ತಾ ಇತ್ತು ಅವ್ರನ್ನ ಫಿಸಿಕಲಿ. ಸೊ ಇವಾಗ ಇಷ್ಟೇ ಅವ್ರೊಂದು ದೊಡ್ಡ ಒಂದು ಒಂದು ಯುದ್ಧ ಗೆದ್ಕೊಂಡ್ ಬಂದಿದ್ದಾರೆ. ಅವ್ರು ರಿಕವರಿ ಆದ ನಂತರ ಇಮಿಡಿಯೇಟ್ಲಿ ಅದನ್ನ ಶುರು ಮಾಡಬೇಕು ಅಂತ ಪ್ಲಾನ್ ಇದೆ. ಅದು ಅದ್ರ ಮಧ್ಯದಲ್ಲಿ ಇನ್ನೊಂದು cinema ಅದು ಸ್ಕ್ರಿಪ್ಟ್ ಮಾಡೋಣ ಅಂತ ಮಾತುಕತೆಯಲ್ಲಿ ನಡೀತಾ ಇದೆ, ಗೊತ್ತಿಲ್ಲ ಇನ್ನು.
ಸರ್, ಯಾಕೆ ಆ ಪ್ರಶ್ನೆ ಕೇಳಿದೆ ಅಂದ್ರೆ ಆಲ್ರೆಡಿ ಈಗ ಸ್ಟಾರ್ಸ್ ಆಕ್ಟರ್ಸ್ ಮೇಲೆ ಅವ್ರು ಬೇಗ ಬರ್ತಾ ಇಲ್ಲ ಥಿಯೇಟರ್ಗಳಿಗೆ ಅಂತ ಆಲ್ರೆಡಿ ಒಂದು ಕಂಪ್ಲೇಂಟ್ ಇದೆ. ಈಗ ಸ್ಟಾರ್ ಡೈರೆಕ್ಟರ್ಸ್ ಅಂದ್ರೆ ಒಂದು ಒಳ್ಳೆ cinema ಕೊಡುವಂತಹ ನಿರ್ದೇಶಕರುಗಳು ಇಷ್ಟು ಲೇಟ್ ಮಾಡ್ತಾ ಇದ್ರೆ ಅಂದ್ರೆ ಥಿಯೇಟರ್ಸ್ಗೆ ಜನ ಈಗ ವೆಯ್ಟ್ ಮಾಡ್ತಿರ್ತಾರೆ.
ಆದಷ್ಟು ಬೇಗ ವೆಯ್ಟ್ ಮಾಡಬೇಡಿ ಅನ್ನೋ ಕಾರಣಕ್ಕೆ ನಾ ಪ್ರಶ್ನೆ, ಅಂದ್ರೆ ವೆಯ್ಟ್ ಮಾಡಿಸ್ಬೇಡಿ ಅನ್ನೋ ಕಾರಣಕ್ಕೆ.
ಸ್ಟಾರ್ ಡೈರೆಕ್ಟರ್ ಅಂತೆಲ್ಲ ಏನಿಲ್ಲ ಸರ್. ನಾನು ನಾನು ಮೊದಲ್ ನಾನು ಪ್ರತಿ ಸಿನಿಮಾನು ಮೊದಲನೇ cinema ತರ ಕೊನೆ cinema ತರ ಮಾಡೋನು. ನನ್ನ ನಿರ್ಮಾಣದಲ್ಲೂ ಅದೇ ಮಾಡ್ಬೇಕು ಅನ್ನೋದು ನನ್ನ ಉದ್ದೇಶ. ಸೊ ಆ ಅದನ್ನ ನಾನು ಸೀರಿಯಸ್ ಆಗಿ ತಗೊಳಲ್ಲ. ಬಟ್ ಏನು ಅಂದ್ರೆ ನೀವು ಹೇಳೋದ್ ಸತ್ಯ, ಡೆಫಿನೆಟ್ಲಿ ರೆಗ್ಯುಲರ್ ಆಗಿ cinema ಮಾಡ್ಬೇಕು ಅನ್ನೋದಿದೆ. ಬಟ್ ಎಲ್ಲ ಆಗಿದ್ರೆ ಭೈರವನ ಕೊನೆ ಪಾಠ ಇಷ್ಟೊತ್ತಿಗೆ ರಿಲೀಸಿಗೆ ಬರ್ಬೇಕಾಗಿರ್ತಾ ಇತ್ತು. ಬಟ್ ಅದು ಕೆಲವೊಂದು ನಾ ಹೇಳ್ದಂಗೆ ಸಿನಿಮಾದ ಅದರದ್ದೇ ಒಂದು ಅ- ಅದ್- ಅದೇ ಒಂದು ಅ- ಅದೇ ತಗೊಳತ್ತೆ ನಮ್ಮಿಂದ. ಆ, ಕೆಲವೊಂದು ಟೈ ಕೆಲವೊಂದು ಟೈಮ್ ತಗೊಳತ್ತೆ. ಸೊ ಡೆಫಿನೆಟ್ಲಿ ವರ್ಷಕ್ಕೊಂದು cinema ಮಾಡಬೇಕು ಅನ್ನೋದಂತೂ ನನಗೆ ತುಂಬಾ ಕ್ಲಿ- ತುಂಬಾ ಆ, ಆ, ಇದ್ ಆ, ಇದ್ದಿದೆ, ಕ್ಲಿಯರ್ ಕ್ಲಾರಿಟಿ ಇದೆ. ಹೋಗ್ತಾ ಮುಂದೆ ಡೆಫಿನೆಟ್ಲಿ ಅದು ಮಾಡೋಣ ಅಂತ.
ಸರಿ, ಒಂದು ಪ್ರಶ್ನೆ ಅಂದ್ರೆ ನಂಗೆ ನೀವು ಸಿಕ್ಕಿಲ್ಲ ಯಾವತ್ತು, ಅದಕ್ಕೋಸ್ಕರ ಕೇಳ್ತಿರೋದು. ಇವಾಗ ಸಪ್ತ ಒನ್ ಟೂ ಅಂದ್ರೆ ಸೈಡ್ ಎ ಸೈಡ್ ಬಿ, ಕೆಲವ್ರಿಗೆ ಎರಡನ್ನೂ ಒಂದರಲ್ಲೇ ಮುಗಿಸ್ಬೇಕಾಗಿತ್ತು, ನೆಕ್ಸ್ಟ್ ಲೆವೆಲ್ ಪಿಕ್ಚರ್ ಅಂತ ಕೆಲವರು ಅಂದ್ರೆ ಅವ್ರದ್ದು ಅಭಿಪ್ರಾಯನ ಹೊರಗೆ ಹಾಕಿದ್ದಾರೆ. ಕೆಲವರಿಗೆ ಪಾರ್ಟ್ ಟೂ ಇಷ್ಟ ಆಗಿದೆ, ಕೆಲವರಿಗೆ ಪಾರ್ಟ್ ಒನ್ ಸಾಕಾಗಿದೆ. ಆ ಥರ ಎಲ್ಲ ಮಿಕ್ಸ್ಡ್ ರಿವ್ಯೂಸು ಇದೆ. ಮೆಜಾರಿಟಿ ಹೇಳಿದೇನೆಂದ್ರೆ ಅದನ್ನ ಒಂದೇ ಪಾರ್ಟ್ ಮಾಡಿದ್ರೆ ಅದೊಂಥರ ನೆಕ್ಸ್ಟ್ ಲೆವೆಲ್ ಒಂಥರ ಎಲ್ಲ ಕಂಪ್ಲೀಟ್ ಆಗಿ ಇರ್ತಾ ಇತ್ತು ಅಂತ. ಬಟ್ ಸಿನಿಮ್ಯಾಟಿಕ್ ಒಂದು ಇದರಲ್ಲಿ ನೋಡೋದಾದ್ರೆ, ಎಕ್ಸ್ಪೀರಿಯನ್ಸ್ ಅಂತ ನೋಡೋದಾದ್ರೆ, both are very good films ನನ್ನ ಪ್ರಕಾರ. ತುಂಬ ಚೆನ್ನಾಗಿ ಅದನ್ನ ಟೈಮ್ ತಗೊಂಡು ಅದು ಮಾಡಿದ್ದಾರೆ. ಬಟ್ ತುಂಬ ಜನಕ್ಕೆ ಅನ್ಸಿದೆ they are so obsessed with the product that ಅದನ್ನ ಸುಮ್ಮನೆ ಎರಡು ಪಾರ್ಟ್ ಹೇಳಿದ್ರು ಅನ್ನೋ ಥರ. ನಿಮಗೇನು ಆ್ಯಕ್ಚುಲಿ ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ದೀರಾ ಫೈನಲಿ ಜನ ಯಾವ ಥರ ತಗೊಂಡಿದ್ದಾರೆ ಆ ಸಿನಿಮಾನ ಅಂತ?
ಇಲ್ಲ ಸರ್, ಅಂದ್ರೆ ನಂಗೆ ನೀವು ಮೆಜಾರಿಟಿ ಅಂತ ಆ, ನೀವು ಹೇಳಿದ್ರಲ್ಲ, I don't think it is majority. ಕೆಲವೊಬ್ರು ಅಭಿಪ್ರಾಯ ಅದು, ಆ, ಕೆಲವೊಬ್ರು ಅಭಿಪ್ರಾಯ ಇರ್ಬೋದು. ಸಿ, ಪಾಯಿಂಟ್ ಏನು ಅಂದ್ರೆ ನಾನು ಕಥೆನ ಯಾಕೆ ಎರಡು ಭಾಗದಲ್ಲಿ ಹೇಳಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಅನ್ನೋದು ಅದು ಎಳಿಯಕ್ಕಲ್ಲ, ಅಲ್ಲಿ ಏನೋ ಒಂದು ವಿಷಯ ಇದೆ, ಅದನ್ನ ಎಕ್ಸ್ಪ್ಲೋರ್ ಮಾಡಕ್ ಬೇಕು ಅಂತ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ನಾನು ಎರಡು ಎರಡು ಭಾಗ ಮಾಡಿದ್ದು. ಅಂಡ್ ಅದು ನನಗೆ ಒಂದೇ ಭಾಗದಲ್ಲಿ ಮಾಡಿದ್ರೆ ಹಿಂಗಾಗಿರೋದು ಹಂಗಾಗಿರೋದು ಅನ್ನೋದಕ್ಕೆ ಯಾವುದೇ ತರನೂ ಇದಿಲ್ಲ. ಇದು ಹೆಂಗೆ ಅಂದ್ರೆ ನೀವು ಅವ್ನ್ ಔಟ್ ಆಗ್ಬಿಟ್ ಅವ್ನ್ ಔಟ್ ಆಗ್ಬಿಟ್ಟಿದ್ರೆ ಆ, ನಾವು ವರ್ಲ್ಡ್ ಕಪ್ ಗೆದ್ಬಿಡ್ತಾ ಇದ್ವಿ, ಅದು ಇವ್ನ್ ಹೊಡೆದ್ಬಿಟ್ಟಿದ್ರೆ ನಾವು. Cinema is very different. ನೀವು ಒಂದು ಕತೆ ಈ ಸಪ್ತಾಹದ ಏನ್ ಎಕ್ಸ್ಪೀರಿಯನ್ಸ್ ಇದೆ ನಿಮಗೆ ಒಂದೇ ಸಿನಿಮಾಲ್ಲಿ ಅದು ಅನುಭವ ಆಗ್ಬೇಕು ಅಂದ್ರೆ ಆ ಮೊಮೆಂಟ್ಗಳು ಇರ್ತಾ ಇರಲಿಲ್ಲ. ಸೊ ನೀವು ಹೆಂಗೆ ಅಂದ್ರೆ ಆ, ಒಂದು ಫುಲ್ ಮೀಲ್ಸ್ನ ಮಸಾಲೆ ಪುರಿ ಮಾಡ್ಕೊಡಿ ಅಂದ್ರೆ ಅದೇ ಬೇರೆ ಊಟ, ಇದೇ ಬೇರೆ ಊಟ. ಅದು ಹೆಂಗಾಗಿರ್ತಾ ಇತ್ತು ಅಂತ ನನಗೂ ಗೊತ್ತಿಲ್ಲ, ಬಹುಶಃ ಚೆನ್ನಾಗಾಗಿರ್ತಾ ಇತ್ತು. ಬಟ್ ಇದಂತೂ ಆಗಿರಕ್ ಸಾಧ್ಯ ಇರ್ತಾ ಇರ್ಲಿಲ್ಲ. ಬೇರೆ ಇನ್ಯಾವುದೋ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಹುಟ್ಟಾಕಿರೋದು. ಅದೇನು ಅನ್ನೋದು ನನ್ ನಾನು ಫಸ್ಟ್ ಒಂದು ಕಟ್ ಮಾಡಿ ನೋಡಿದಾಗ ಮೂರು ಗಂಟೆ ಇಪ್ಪತ್ತು ನಿಮಿಷ ಏನೋ ಬಂದಿತ್ತು. ಆ ಕಟ್ಟಲ್ಲಿ ಆ, ತುಂಬಾ ಇಲ್ಲೂ ಇಲ್ಲ ಅಲ್ಲೂ ಇಲ್ಲ ತರ ಇತ್ತು ರಿಯಾಕ್ಷನ್ ನನ್ನ ಸುತ್ತಮುತ್ತ. ಅಂಡ್ ನನಗೇನೆ ನಾವೇನೋ ಅರ್ಧಂಬರ್ಧ ಕೊಡ್ತಾ ಇದೀವಿ, ಆ ತುಂಬಾ ಚೆನ್ನಾಗಿರೋ ವಸ್ತುನ ನಾವೇ ಟಚ್ ಮಾಡಿ ಕಿತ್ಕೊಂತಾ ಇದೀವಿ ಆಡಿಯನ್ಸ್ ಇಂದ. ಯಾಕೆಂದ್ರೆ ಒಂದು ಹುಡುಗ ಹುಡುಗಿ ಮಧ್ಯ ನಡೆಯೋ ಒಂದು ಮೊಮೆಂಟು ನಾವೆಷ್ಟು ಬ್ಯೂಟಿಫುಲ್ ಆಗಿ ಕ್ಯಾಪ್ಚರ್ ಮಾಡ್ತೀವಿ, ಅದೆಷ್ಟು ಮೊಮೆಂಟ್ ಅಂತ ಅನ್ಸತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅದನ್ನ ನೀವು ಬರೀ ಅವರಿಬ್ರು ಒಂದು ಮೊಮೆಂಟ್ ಇನ್ನೇನು ಆಗ್ಬೇಕು ಅವಾಗ ಕಿತ್ಬಿಟ್ಟು ಮುಂದಿನ ಸೀನ್ಗೆ ಹೋದ್ರೆ ಮುಂದಿನ ಕತೆ ಮುಗ್ಸೋ ನಿಟ್ಟಲ್ಲಿ ಇರ್ತೀರಾ ಹೊರತು ಕತೆನ ನೀವು ಅನುಭವಿಸಕ್ಕೆ ಜಾಗ ಕೊಡ್ತಾ ಇಲ್ಲ. Sapta is a very experiential film. ಅದನ್ನ I want people to experience it. ಅದಕ್ಕೆ ಅದು ಎರಡು ಭಾಗದಲ್ಲಿ ಮಾಡಿದ್ದು. ನನಗೆ ಇಲ್ಲಿ ಎಲ್ಲಾ ಕಡೆನೂ ಹೇಳಿದ್ದೀನಿ, I am very grateful for Rakshit. ನನಗೆ ನಾನು ಅನ್ಕೊಂಡಿದ್ದ ರೀತಿಲಿ ನಾನು ಕತೆ ಮಾಡ್ಬೇಕಾದ್ರೆ ನನಗೆ ಅನ್ಸಿದ್ ಒಂದು ಇಂಪಲ್ಸ್ನ ಕಂ ಸಂಪೂರ್ಣ ಸಪೋರ್ಟ್ ಮಾಡಿ ಪ್ರೊಡ್ಯೂಸ್ ಮಾಡಿಂತ ಮಾಡಿದ್ದು Rakshit should take complete credit for it. So ಆ ಫ್ರೀಡಮ್ ಕೊಟ್ಟಿದ್ದಕ್ಕೆ I will forever be grateful for him.
Sir, ಕೊನೆಯದಾಗಿ ಅಫ್ಕೋರ್ಸ್ ಈಗ ಅದು ನೀವು ಒಂದು ಎಕ್ಸ್ಪೀರಿಯನ್ಸ್ ಕೊಡಬೇಕು ಅಂತ ನೀವು ಮಾಡಿದ್ರೆ ಅದು ಅದು ಆಕ್ಚುಲಿ ಆ ಥರನೇ ರೀಚ್ ಆಗಿದೆ, that's not an issue. But ಈಗ ಇನ್ಫ್ಯಾಕ್ಟ್ ಯಾವ ಥರ ಸಿನಿಮಾಗಳು ಆಕ್ಚುಲಿ ನಾವು ಟ್ರೆಂಡ್ ನೋಡೋತಾ ಹೋದ್ರೆ ಈಗ ಏನು ಮರ್ಡರ್ ಮಿಸ್ಟ್ರಿ, ಥ್ರಿಲ್ಲರ್ ಈ ಥರ ಸಿನಿಮಾಗಳೇ ಜಾಸ್ತಿ ಅಂದ್ರೆ ಜನ ನೋಡ್ತಾ ಇರೋದು. ಏನೋ ಒಂದು ಪ್ರಾಬ್ಲಮ್ ಸಾಲ್ವಿಂಗ್ ಅಥವಾ ಕ್ರೈಮ್ ಸಾಲ್ವಿಂಗ್ ಆ ಥರದ್ದು ಜಾಸ್ತಿ ಹೋಗ್ತಿರೋದು. ಲವ್ ಅಂತ ಇನ್ನೊಂದು ಏನಾದ್ರು ಜಾನರ್ cinema ಮಾಡಕ್ ಹೋದ್ರೆ ಆಕ್ಚುಲಿ ತುಂಬಾನೇ ಬ್ರೈನ್ ಸ್ಟಾರ್ಮಿಂಗ್ ಮಾಡ್ಬೇಕಾಗತ್ತೆ ಇವತ್ತಿನ directors, because two K ಕಿಡ್ಸ್ನ ಅಷ್ಟು ಸುಲಭವಾಗಿ ರೀಚ್ ಆಗಕ್ಕೆ ಆಗ್ತಾ ಇಲ್ಲ. ಅವ್ರದ್ದು ಡೆಫಿನೇಷನ್ ಆಫ್ ಲವ್ವೇ ಬೇರೆ ಇದೆ ಆಕ್ಚುಲಿ. ಸೊ ಅದಕ್ಕಿಂತ ಇದು ಒಳ್ಳೆ ಜಾನರ್. ಈಗ ಸದ್ಯಕ್ಕೆ ಕ್ರೈಮ್ ಥ್ರಿಲ್ಲರ್ನ ಮಾಡ್ಕೊಂಡು ಹೋಗ್ಬೋದು. ಜೊತೆಗೆ ಅಜ್ಞಾತವಾಸಿ ಮಾಡ್ತಿದ್ದೀರಾ. And again one twenty cinemas ಆ ವಿಷಯ ಬಂತು. ಪ್ಲಸ್ ನಾನು ಇನ್ನೊಂದು ಏನು ಹೇಳಕ್ ಇಷ್ಟಪಡ್ತಿದ್ದೀನಿ ಅಂದ್ರೆ, ಇಂಡಸ್ಟ್ರಿನ ನಂಬ್ಕೊಂಡು ಈಗ ಹೊಸಬ್ರು ಯಾರಾದ್ರು ರೈಟರ್ಸ್ ಇಂದ ಹಿಡಿದು ಆಕ್ಟರ್ ಆಗ್ಬೇಕು ಅಂತ ಹಿಡಿದು ಅವರೆಲ್ಲ ಈಗ ನಂಬ್ಕೊಂಡು ಬರುವಂತಹ ಒಂದು ಹೆಲ್ದಿ ವಾತಾವರಣ ಇನ್ನೂ ಇದೆಯಾ ಇವಾಗ?
ಖಂಡಿತ ಇದೆ ಸರ್, ಖಂಡಿತ ಇದೆ. ಅಂದ್ರೆ ಸಿ ಯಾವತ್ತು ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಹೊಸಬರಿಗೆ, ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ, ಥಿಯೇಟರ್ಗಳಲ್ಲಿ ಜನರು ಬರ್ತಾ ಇಲ್ಲ ಅಂತೆಲ್ಲ ಯಾರು ಹೇಳ್ತಾರಲ್ಲ, ಅದು ನಿಮ್ಗೆ ಅವಕಾಶ. ಆ ಆ ಟೈಮಲ್ಲಿ ನೀವು ಬಂದು ಕಾಣಿಸ್ಕೊಳ್ಳೋಕೆ ಆ್ಯಕ್ಚುಲಿ ಒಂದು ಅದ್ಭುತವಾದ ಜಾಗ. ಸೊ ಫೀಲ್ಡ್ ಯಾವತ್ತು ಕ್ಲಿಯರ್ ಇದ್ದಾಗ you should you should volunteer to go and play then. ಅವಾಗ ನೀವು ಸಸ್ಟೈನ್ ಆಗ್ತೀರಾ. ಇವಾಗ ಗೋಧಿ ಬಣ್ಣ ಬರ್ತಾ ಇರ್ಬೇಕಾದ್ರೂ ತುಂಬಾ ಕನ್ನಡ ಸಿನಿಮಾಗಳು ಅವಾಗ ಆ ಟೈಮಲ್ಲಿ ವರ್ಕ್ ಆಗಿರಲಿಲ್ಲ. ಬ್ಯಾಕ್ ಟು ಬ್ಯಾಕ್ ಒಂದು ನಾಲ್ಕೈದು cinema ಬಂತು, ತಿಥಿ ಬಂತು, ಯೂಟರ್ನ್ ಬಂತು, ಕರ್ವಾ ಬಂತು, ನನ್ನ cinema ಬಂತು. ಸೊ ಎಲ್ಲ ಸಿನಿಮಾನು ಯಶಸ್ ಕಾಣಿಸ್ತು, ಯಶಸ್ ಯಶಸ್ ಕಂಡ್ಕೊಂಡ್ರು. So it's it's a good opportunity. ಯಾರು ಮಾಡ್ತಾ ಇಲ್ದೇ ಇರ್ಬೇಕಾದ್ರೆ ಹೋಗಿ ಫಂಡಮೆಂಟಲ್ಸ್ನ ಫಾಲೋ ಮಾಡಿ ಗುಡ್ ಸ್ಟೋರಿ ಟೆಲ್ಲಿಂಗ್ ಹಿಂದೆ ಬಿದ್ದರೆ ಡೆಫಿನೆಟ್ಲಿ ಅದಕ್ಕೆ ಅಪ್ರಿಸಿಯೇಷನ್ ಸಿಗತ್ತೆ.
Yes sir, thank you so much ಇಷ್ಟು ಸಮಯ ನಮಗೋಸ್ಕರ ಕೊಟ್ಟು ಮಾತಾಡಿದ್ದಕ್ಕೆ. ಅಜ್ಞಾತವಾಸಿ ಏಪ್ರಿಲ್ ಹನ್ನೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ಒಳ್ಳೇದು ಒಳ್ಳೇದಾಗ್ಲಿ ನಿಮಗೆ, all the best. Yes so ಸ್ನೇಹಿತರೆ, ಇದಾಗಿತ್ತು Hemanth Rao ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.